ಸಾಯೋವರೆಗೂ ಸಿನಿಮಾದಲ್ಲೇ ಇರ್ತೀನಿ, ಬೇರೇನೂ ಮಾಡಲ್ಲ ಅನ್ನೋಂಥ ರೀತಿಯಲ್ಲಿ ಹೇಳ್ತಾನೆ. ಸಿನಿಮಾಗೆ ಕಂಬ್ಯಾಕ್ ಮಾಡೋಕ್ಕೆ ಮತ್ತೆ Amulya ಅವ್ರು ರೆಡಿ ಆಗಿದ್ದಾರೆ. ಸುಮಾರು ದಿನ ಆದಮೇಲೆ ಮಾತಿಗೆ ಸಿಕ್ಕಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಹೇಗಿದ್ದೀರಾ? ಹೇಗಿದೆ ಲೈಫೆಲ್ಲ ಅಂತ?
ಸೂಪರ್ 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 ಆಗಿದೆ.
ಎಸ್, ಸಾಕಷ್ಟು ವಿಚಾರಗಳನ್ನು ಮಾತಾಡ್ತಾ ಇದ್ರಿ. ಸೊ ಆ ಸಂದರ್ಭದಲ್ಲಿ ಹಂಚ್ಕೊಳ್ತಾ ಇದ್ರಿ, ಹೇಗಿದೆ ಸಿನಿಮಾ ಬಿಟ್ಟು ಒಂದು ಸಾಂಸಾರಿಕ ಜೀವನ, ಕುಟುಂಬದ ಜೊತೆ, ಮಕ್ಕಳ ಜೊತೆ ಹೇಗೆ ದಿನಗಳನ್ನು ಕಳೀತಾ ಇದ್ದೀರಿ ಅನ್ನೋಂಥದ್ದು?
ಸೂಪರ್ ಸರ್. ಅದಕ್ಕಿಂತ ಇವಾಗ ಇವಾಗಂತೂ ನನ್ನ ಮಕ್ಕಳು ಬುಜು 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 ಅಂತ ಮಾತಾಡ್ತಾ ಇರ್ತಾರೆ. ಸೊ I think ಅದರಲ್ಲೇ ಮುಳ್ಕೋಗ್ಬಿಟ್ಟಿದ್ದೀನಿ ನಾನು.
ಎಸ್, ಎಲ್ಲೋ ಒಂದಿಷ್ಟು ಈಗ ಕನ್ನಡ ಚಿತ್ರೋದ್ಯಮದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನು ಗಮನಿಸ್ತಾ ಇರ್ತೀರಿ. ಸೊ ನೀವು ಕೂಡ ಅಂದರೆ ಒಂದಿಷ್ಟು ಡ್ರೀಮ್ಸ್ ಇಟ್ಕೊಂಡು ಬಂದಿದ್ರಿ ಅವಾಗ, ಬಟ್ ಹೇಗೆ ಅನ್ನಿಸ್ತಾ ಇದೆ ಈ ಎಲ್ಲ ಬೆಳವಣಿಗೆಗಳು? ಇನ್ನೂ ಇರಬೇಕಿತ್ತು, ಮಾಡಬೇಕಿತ್ತು, ಅಂಥ ಪಾತ್ರಗಳು ಮಾಡಬೇಕಿತ್ತು ಅನ್ನೋಂಥ ಕಲ್ಪನೆಗಳನ್ನು ಎಲ್ಲ ಸೃಷ್ಟಿ ಮಾಡ್ಕೊಳ್ತಾ ಇರ್ತೀರಾ ಹೇಗೆ ಅಂತ?
ಸೂಪರ್ ಖುಷಿ ಸರ್. ಲೈಕ್ ನನಗಂತೂ ನಮ್ಮ ಇಂಡಸ್ಟ್ರಿ ಬೆಳೀತಾ ಇರೋ ರೀತಿ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಇವಾಗ ಕಾಟೇರ ಆಗಿ ಸಖತ್ತು ಹೆಮ್ಮೆ ಇದೆ ನಮಗೆ. ಇನ್ ಬಿಟ್ವೀನ್ ಚಾರ್ಲಿ ಮತ್ತು ಸಪ್ತಸಾಗರದಾಚೆ ಅದೂ ಅಷ್ಟೇ ಎಲ್ಲ ಚೆನ್ನಾಗೋಯ್ತು. I mean ನನ್ಗೆ ಬಹಳ ಹೆಮ್ಮೆ ಇದೆ ನಮ್ಮ ಸಿನಿಮಾ ಚೆನ್ನಾಗಾಗಬೇಕು, ಯಾರದೇ ಆಗಿರಲಿ. ಅಂದರೆ ನಮ್ಮವ್ರು ಬೆಳೀತಾ ಇರಬೇಕಾದ್ರೆ ನಮ್ಗೆ ಆಗೋ ಖುಷಿ ಇದೆಯಲ್ಲ, ನಾನೇ ಆ ಸಿನಿಮಾದಲ್ಲಿ ಇರಬೇಕು ಅಂತಲ್ಲ, ನಮ್ಮವ್ರು ಬೆಳೀತಿದ್ದಾಗ ನಮಗೇನೋ ಒಂದು ಖುಷಿ, ಓ ಚೆನ್ನಾಗಿ ಬೆಳೀತಿದ್ದಾರೆ, ನಮ್ಮ ಬೇರೆಯವ್ರು ಯಾರೋ ನಮ್ಮ ಸಿನಿಮಾದ ಬಗ್ಗೆ ಹೇಳಿದಾಗ ಬಹಳ ಹೆಮ್ಮೆ ಆಗುತ್ತೆ ನಮಗೆ. ನಾವೇ ಇರಬೇಕು ಅಂತಲ್ಲ, ನಮ್ಮ ಸಿನಿಮಾ ನಮ್ಮವ್ರು ಬೆಳೆದ್ರೂ ನಮ್ಗೆ ನಾವು ಬೆಳೆದಷ್ಟೇ ಖುಷಿ ಆಗುತ್ತೆ.
ಎಸ್, Amulya ಅವರು ಏನು ಮಿಸ್ ಮಾಡ್ಕೊಳ್ತಾ ಇದ್ದೀರಾ? ಈ ಎಲ್ಲ ಜರ್ನಿಗಳನ್ನ ನೋಡ್ತಾ ಇರ್ತೀರಾ, ಡೆವಲಪ್ಮೆಂಟ್ಸ್ ನೋಡ್ತಾ ಇರ್ತೀರಾ. ಸೊ ಈಗ ಪರ್ಸ್ನಲ್ ಲೈಫಲ್ಲಿ ಬ್ಯುಸಿ ಆಗಿದ್ದೀರಾ, ಸೊ ಹೇಗೆ ಮಿಸ್ ಮಾಡ್ಕೊಳ್ತಿರ್ತೀರಾ ಇಂಡಸ್ಟ್ರಿನ ಹೇಗೆ ಅನ್ನೋವಂಥದ್ದು?
ಮಿಸ್ ಅಂತ ಏನಿಲ್ಲ, ನಾನು ಎಲ್ಲ ಅವಾಗವಾಗ ಸಿಗ್ತಾನೆ ಇರ್ತೀವಿ. ನಮ್ಮ ganesh ಸರ್ ಸಿಗ್ತಾ ಇರ್ತೀವಿ, Darshan ಸರ್ ಸಿಗ್ತಾ ಇರ್ತೀವಿ. ಸೊ ಎಲ್ಲ ಒಂಥರ ಸಿಗ್ತಾನೆ ಇರ್ತೀವಿ. We have good talks. ಮತ್ತು ಪ್ರೇಮ್ ಸರು, ಶರಣ್ ಸರು ಎಲ್ಲ ಸಿಗ್ತಾನೆ ಇರ್ತೀವಿ ಅವಾಗವಾಗ. ಸೊ ಮಿಸ್ ಅಂತ ಏನಿಲ್ಲ, ಬಟ್ ಡೆಫಿನೆಟ್ಲಿ ಒಂದು ಆನ್ ಸ್ಕ್ರೀನ್ ಮಿಸ್ ಆಗ್ಬೋದು ಒಂದು ಸ್ವಲ್ಪ, ನಮ್ಮ ಶೂಟಿಂಗ್ ಸೆಟ್ಗಳು ಮಿಸ್ ಆಗ್ಬೋದು, ಅದು ಸ್ವಲ್ಪ ಮಿಸ್ ಮಾಡ್ಕೊಳ್ತೀನಿ ನಾನು ನಮ್ಮಮ್ಮ. Because twenty four bar seven ಅವಾಗ ನಾನು ನಮ್ಮಮ್ಮನೇ ಇರ್ತಿದ್ದೆ. ಸೊ ಅದೊಂದು ಸ್ವಲ್ಪ ಮಿಸ್ ಆಗುತ್ತೆ ಅಷ್ಟೆ.
ಎಸ್, ಈಗ ಸದ್ಯಕ್ಕೆ ಸಿನಿಮಾಗಳನ್ನು ಮಾಡುವಂಥದ್ದಾದರೆ ಯಾವ ರೀತಿ ಪಾತ್ರಗಳನ್ನು Amulya ಅವರು ಒಪ್ಕೋಬೋದು? ಕತೆಗಳನ್ನು ಕೇಳ್ತಾ ಇದ್ದೀರಿ, ಒಂದಿಷ್ಟು ಮಾತಾಡ್ತಾ ಇದ್ರಿ, ಒಳ್ಳೆ ಪಾತ್ರ ಬಂದರೆ ಮಾಡುವಂಥ ಪ್ಲ್ಯಾನ್ ಇದೆ ಅಂತ. ಸೊ ಹಾಗಾಗಿ
ಡೆಫಿನೆಟ್ಲಿ ನಾನು ಅವತ್ತಿಂದನೂ ಅದೇ ಹೇಳ್ತಾರೆ, ಒಳ್ಳೆ ಪಾತ್ರ ಬಂದರೆ ಡೆಫಿನೆಟಾಗಿ ಮಾಡ್ತೀನಿ. Because ನಾನು ಅದೇ ಹೇಳ್ತಿರೋದು, ನನ್ಗೆ ಸಿನಿಮಾನೇ ನನ್ಗೆ ಒಂದು ಸ್ವಲ್ಪ ಒಂದು ಸಿಕ್ಸ್ ಇಯರ್ಸ್ ಸೆವೆನ್ ಇಯರ್ಸ್ ಅಷ್ಟೇ ಮಗು ಇದ್ದಾಗಿಂದ ಸಿನಿಮಾ ನೋಡಿಲ್ಲ. ಅದಾದಮೇಲೆ ಪ್ರತಿ ವರ್ಷ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದಾಗ, ಆಮೇಲೆ ಹೀರೋಯಿನ್ ಆದಮೇಲೆ ಸಿನಿಮಾನೇ ನೋಡ್ಕೊಂಡು ಬಂದಿರೋದು. ನನಗೆ ಇದು ಬಿಟ್ಟರೆ ನಾರ್ಮಲ್ ನ್ಯೂಸ್ ಪೇಪರ್ ಓದು ಅಂದರೂ ನಾನು ಓದಲ್ಲ, ನಾನು ಬರೀ ಸಿನಿಮಾ ಪೇಪರೇ ಓದೋದು. ಸೊ ಅಂದರೆ ನಾನು ಇಡೀ ಅರ್ಧ ಜೀವನ ಇದರಲ್ಲೇ ಕಳೆದ್ಬಿಟ್ಟಿದ್ದೀನಿ, ಇನ್ನೂ ಅರ್ಧ ಜೀವನನೂ ಇದರಲ್ಲೇ ಕಳೀತೀನಿ. ಇದನ್ನು ಬಿಟ್ಟು ಬೇರೆ ಏನೂ ಮಾಡೋಕ್ಕೂ ಆಗಲ್ಲ, ಮಾಡೋದು ಇಲ್ಲ ನಾನು.
ಅದೇ ನಿಮ್ಮ ಮಕ್ಕಳ ಒಂದು ತುಂಟಾಟದ ಬಗ್ಗೆ ಮಾತಾಡ್ತಾ ಇದ್ರಿ, ಅವರ ಮುದ್ದಾದ ನಡವಳಿಕೆ ಬಗ್ಗೆ ಮಾತಾಡ್ತಾ ಇದ್ರಿ. ಸೊ ಹೇಗಿದ್ದಾರೆ ಮಕ್ಕಳು? ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ನೋಡ್ತಾ ಇದ್ವಿ, ಅದೇ ನಿಮ್ಮ ಮುಖಾಂತರ ಹೇಳೋವಂಥದ್ದಾದರೆ.
ನನ್ನ ಮುಖಾಂತರ ಅಂದರೆ ಅವರಿಬ್ಬರಿಗೆ ತುಂಬ ಒಳ್ಳೆ ಬಾಂಡಿಂಗ್ ಇದೆ ಸರ್. ಅವರು ತುಂಬ ಅಂದರೆ ಒಬ್ರನ್ನೊಬ್ರು ತುಂಬ ಪ್ರೀತಿ ಮಾಡ್ತಾರೆ.
ಸಣ್ಣ ಸಣ್ಣ ಗ್ಯಾಪಲ್ಲಿ ಒಬ್ಬ ಇನ್ನೊಬ್ಬನಿಗೆ ಮುದ್ದು ಮಾಡೋಕೆ ಹೋಗ್ತಾನೆ, ಇನ್ನೊಬ್ಬ ಏನೋ ಚಕ್ಕುಲಿ ಕೊಡೋಕೆ ಹೋಗ್ತಾನೆ. ಭಾರಿ ಖುಷಿ ಅನ್ಸುತ್ತೆ ನನಗೆ. ನನ್ನ ಲೈಫ್ನಲ್ಲಿ ಅವರಿಬ್ಬರು ಬಾಂಡಿಂಗ್ನ ನೋಡೋದೇ ಒಂದು ದೇವ್ರು ನನಗೆ ಅದೊಂದು ಅವಕಾಶ ಕೊಟ್ಟಿದ್ದಾನಲ್ಲ, ಅದು ನನಗೆ ಬಹಳ ಖುಷಿ ಕೊಡೋವಂಥ ಸಂಗತಿ. ಅವರಿಬ್ಬರು ಆಡೋ ರೀತಿ ಪ್ರತಿಯೊಂದೂ ನನಗೆ ಕ್ಯಾಮ್ರಾ ಫೋನಂತೂ ಹೀಗೇ ಇಟ್ಕೊಂಡಿರ್ತೀನಿ, ಎಲ್ಲನೂ ಕ್ಯಾಪ್ಚರ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಅವ್ರು ಆಡೋದು ಎಲ್ಲ. That's the most blessing in my life.
ಅದನ್ನೇ ಹೇಳ್ತಾ ಇದ್ರಿ ಮೇಡಮ್, ತುಂಬ ಸ್ಪೆಷಲ್ ಗಿಫ್ಟು ಅನ್ನುವಂಥದ್ದು. ಸೊ ಅದನ್ನು ಹೇಗೆ ಅಂದರೆ ಇಷ್ಟು Amulya ಅವ್ರು ಬೇಗ ಈ ಸಾಂಸಾರಿಕ ಜೀವನ ಶುರು ಮಾಡಿದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಸಿನಿಮಾ ಮಾಡೋದು?
ಖುಷಿ ಇದೆ, ಖುಷಿ ಇದೆ ಎಲ್ಲನೂ. I think ನನಗೆ ಲೈಫ್ನಲ್ಲಿ ಮೊನ್ನೆ ನನಗೆ like I I have been placed in a very nice way. ಒಂದು ಫ್ಯಾಮಿಲಿ ಲೈಫ್ ಆರಾಮಿದೆ, ಸಿನಿಮಾನೂ ಒಳ್ಳೆ ಸಿನಿಮಾ ಬಂದರೆ ಮಾಡ್ತೀನಿ, ಒಳ್ಳೆ ಮಕ್ಕಳಿದ್ದಾರೆ. ಸೊ ದೇವ್ರು has been very kind to me. So ಅದು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ನನ್ನ ಕೈನಲ್ಲಿದೆ. ಸೊ ಹಾಗಾಗಿ I I'm as ಎಷ್ಟಾಗತ್ತಷ್ಟು I am balancing everything. ಸಿನಿಮಾನೂ balance ಮಾಡಬೇಕು, ಲೈಕ್ ಪರ್ಸ್ನಲ್ ಲೈಫ್ ಎಲ್ಲನೂ ಒಂಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗ್ಲೇ ಒಂದು ಒಳ್ಳೆ, ಹಿಂದೆ ತಿರುಗಿ ನೋಡಿದಾಗ you find it very nice, ಒಂದು ಖುಷಿ ಅನಿಸುತ್ತೆ. ಒಂದು ಇಲ್ಲ ಒಂದು ಫ್ಯಾಮಿಲಿ ಲೈಫು ಅಥವಾ ಕರಿಯರು ಯಾವುದೋ ಒಂದು ಡ್ರಾಪ್ ಇದ್ದಾಗ ನಿಮ್ಗೊಂದು ಸ್ವಲ್ಪ ಬೇಜಾರಿರುತ್ತೆ. ಸೊ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು, ಚೆನ್ನಾಗಿ ಖುಷಿ ಖುಷಿಯಾಗಿರಬೇಕು ಅಂತ ಅಷ್ಟೆ.
ಎಸ್, ಸದ್ಯಕ್ಕೆ ಅಂದರೆ ಸಿನಿಮಾ ಜರ್ನಿ ಜೊತೆಗೆ ನೀವು ಸಹಜವಾಗಿ ಒಂದು ರಾಜಕಾರಣದ ಕುಟುಂಬದ ಜೊತೆ ಇರ್ತಕ್ಕಂಥದ್ದು ಒಂದಿಷ್ಟು ಸಾಮಾಜಿಕ ಕಳಕಳಿ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ರೆ, ಆ ಸಾಮಾಜಿಕ ಕಳಕಳಿ ಮುಂದುವರೆದು ರಾಜಕೀಯ ಹಂತಕ್ಕೆ ತಲುಪುತ್ತಾ Amulya ಅವರ ರಾಜಕೀಯ ಜೀವನದ ಬಗ್ಗೆ ಅಂತ?
ಸಾಮಾಜಿಕ ಕೆಲಸ ನಮ್ಮ ಕೈಲಿ ಎಷ್ಟಾಗುತ್ತೆ, ಇವಾಗ I am also not earning, but ಎಷ್ಟಾಗತ್ತೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ಬೋದು. ಅದು ಬಿಟ್ಟು I think politics ಅನ್ನೋದು ನನ್ನ ಕಡೆಯಿಂದ, ನಾನು ಅದೇ ಹೇಳಿದ್ದು, ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿರೋದೇ ಸಿನಿಮಾ. ಸಿನಿಮಾ ಬಿಟ್ಟು ಬೇರೆ ಏನೂ ಮಾಡೋಕ್ಕೆ, ಇನ್ನು ಜಗದೀಶ್ ಅವರು ಕೇಳ್ತಾರೆ ಏನಾದರೂ ಬಿಸ್ನೆಸ್ ಮಾಡ್ತೀಯಾ ಹೇಗೆ ಏನು ಅಂತ. I am not interested sir, ನನಗೆ ಬರಲ್ಲ. ಅದೇ ನಾನು ಓಪನ್ ಆಗೇ ಹೇಳ್ತೀನಿ, I have no knowledge, ನಂಗೆ ಬರಲ್ಲ ಅದು. ನಂಗೆ ಬರೋದು ಒಂದೇ ಸಿನಿಮಾ ಅಷ್ಟೇ.
ಎಸ್ ಮೇಡಮ್, ಸಹಜವಾಗಿ ಪಾತ್ರದ ಆಯ್ಕೆಯಲ್ಲಿದ್ದೀರಿ ಅಂತಂದರೆ ಈ ವರ್ಷ ಏನಾದ್ರು Come Back ಮಾಡುವಂಥದ್ದು, ಯಾವ ರೀತಿ ಪಾತ್ರಕ್ಕೆ ಕಾಯ್ತಾ ಇದ್ದೀರಿ ಅನ್ನುವಂಥದ್ದು?
ಹೀಗೆ ಹಾಗೆ ಅಂತ ಏನಿಲ್ಲ sir, just I am just waiting for ನನ್ನ ಏನು ಹೇಗೆ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೋ ಏನೋ. ನನಗೂ ಇವಾಗಿನ ಒಂದು ಸಿನಿಮಾ ಇದು ಬಹಳ ಕನ್ಫ್ಯೂಸಿಂಗ್ ಆಗಿದೆ, ಹೆಂಗೆ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಗೊತ್ತಿಲ್ಲ ನನಗೆ. So I am just waiting for the right one, ಒಂದು ಒಳ್ಳೆ ಸಬ್ಜೆಕ್ಟ್ ಇದೆ ಡೆಫಿನೆಟ್ಲಿ.
ಎಸ್, ಫೈನಲಿ ಇವತ್ತು ವಿಶೇಷವಾಗಿ ಬಂದಿದ್ರಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಅಭಿಮಾನಿಗಳಿಗೋಸ್ಕರ, ಕಾಯ್ತಾ ಇರೋಂಥ ಅಭಿಮಾನಿಗಳಿಗೋಸ್ಕರ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತ ಸಿನಿಮಾದ ವಿಚಾರವಾಗಿ?
ಡೆಫಿನೆಟ್ಲಿ ನಾನು ಅದೇ ಹೇಳ್ತಿರೋದು, ಒಳ್ಳೆ ಸಿನಿಮಾ ಬಂದಾಗ, ಒಳ್ಳೆ ಸಬ್ಜೆಕ್ಟ್ ಬಂದಾಗ definitely I am into it. ನಾನು ಎರಡು ಮಾ ಎರಡು ಸತಿನೂ ಯೋಚನೆ ಮಾಡಲ್ಲ. ನನಗೊಂಥರ ಮನ್ಸಿಗೆ ತೃಪ್ತಿ ಆದಂಥ ಒಂದು ಕ್ಯಾರೆಕ್ಟರ್ ಸಿಕ್ಕರೆ I am into it.
Thank you madam, all the best.
Thank you, thank you sir.
Yes, ಇದಿಷ್ಟು ನಟಿ Amulya ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರವಿಕುಮಾರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.